ಸಭಾಧ್ಯಕ್ಷ ಏನಿವತ್ತು ಪ್ರದೇಶದಲ್ಲಿ ಗುಂಡಾಜು ಮನದಾಂತರ

ರಾಜ್ಯಾದ್ಯಂತ ಯಾವತ್ತು ಕಾನೂನಿನ ಮರ ಈ ರಾಜ್ಯ ಕಾಣ್ತಾ ಇದೆ ಆ ಒಂದು ಹಿನ್ನೆಲೆಯಲ್ಲಿ ನೆರವಿಗೆ ಬರಬೇಕಾದಂಥದ್ದು ಇವತ್ತು ಸಾರ್ವಜನಿಕರ ಅನುಕೂಲಕ್ಕೆ ಬರಬೇಕಾದ್ದು ಇವತ್ತು ಪ್ರಜೆಗಳಿಗೆ ನಾವು ರಸ್ತೆ ಸಂಪರ್ಕ ಯಾವ ರೀತಿಯಾಗಿ ಕಲ್ಕೊಡ್ಬೇಕಾಗಿದೆ ಇವತ್ತು ರೈತರಿಗೆ ನಾವೇನು ಅನುಕೂಲ ಮಾಡಬೇಕಾಗಿದೆ ಇವತ್ತು ಪಶುಗಳಿಗೆ ಆಹಾರ ನಾವು ಯಾವ ರೀತಿ ವಿತರಣೆ ಮಾಡಬೇಕಾಗಿದೆ ಈ ಒಂದು ವಿಷಯದ ಬಗ್ಗೆ ಕೂಡ ಬಿಜೆಪಿ ಬಿಜೆಪಿಯವರು ಕಾಳಜಿನ ಇಟ್ಕೊಳ್ಳದೆ ಜನಕ್ಕೆ ಜಾನುವಾರುಗಳಿಗೆ ಯಾವ ರೀತಿಯಾದಂತಹ ನಾವು ಪರಿಹಾರವನ್ನು ಕೊಡಬೇಕು ಅಂತೇಳಿ ಇವತ್ತು ಕಾಯ್ದೆ ಇವತ್ತು ನಡೆಸಲು ಅಧ್ಯಕ್ಷ ಕಳಿಸಿಕೊಂಡ

ಎಲ್ಲ ಭಾಗದೇಶ ಇವತ್ತು ಬಳೆಯಿಂದ ಹಾನಿಯಾಗಿ ಅದೇ ಎಲ್ಲ ಹೋಟೆಲ್ ಕಾಂಗ್ರೆಸ್ ಮಾನವ ಹಾನಿಯಾಗಿ ಇವತ್ತು ಜನ ಸಾರ್ವಜನಿಕರು ಇವಾಗ ಇವತ್ತೂ ಪ್ರಜೆಗಳ ಬಗ್ಗೆ ಚರ್ಚೆ ಮಾಡಂತ ಕಾಳಜಿ ಇರುತ್ತಾ ಇಲ್ಲ ಇವತ್ತು ಮನೆಗಳಲ್ಲಿ ಸೋಸ್ತಾವೆ ಸಭಾಧ್ಯಕ್ಷ ನಮ್ಮ ಭಾಗಗಳಲ್ಲಿ ಇವತ್ತು ಬಯಸಿದ ಪ್ರದೇಶಗಳಲ್ಲಿ ಮಳೆ ನೋಡಿ ಮಳೆ ಇವತ್ತು ತತ್ತರಿಸಿ ಹೋಗಿ ಇವತ್ತು ಅಷ್ಟವ್ಯಸ್ತಾಗಿರ್ತಕ್ಕಂಥ ಹಿನ್ನೆಲೆ ಇವತ್ತು ಬಿಜೆಪಿ ಅವರು ಜೆಡಿಎಸ್ ಅವರು ಮುಂದುವರೆ ಹೋಗ್ತಾ ಇದ್ದಾರೆ ಬಿಟ್ಟರೆ ಕರ್ನಾಟಕದ ಪ್ರಜೆಗಳ ಬಗ್ಗೆ ಇವತ್ತೂ ಕೂಡ ಅವ್ರಿಗೆ ದಿನದಿಂದ ಸತತವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆ ನಿಗಮ ಮಂಡಳಿ ಬಗ್ಗೆ ಬಸಂತಪ್ಪ ಸಭಾಧ್ಯಕ್ಷರೇ ಎಲ್ಲ ವಿಷಯಗಳ ಬಗ್ಗೆ ಕೂಲಂಕುಶವಾಗಿ ಎಲ್ಲ ಚರ್ಚೆ ಮುಗಿದಿದೆ ಇವೆಲ್ಲವೂ ಕೂಡ ಮುಗಿದ ನಂತರ ಈ ಒಂದು ನಾಟಕ ಏನ್ ನಡೀತಾ ಇದೆ ಬಿಜೆಪಿ ಜೆಡಿಎಸ್ ಅವರ ನಾಯಕ ಸತತವಾಗಿ ಇವ್ರಿಗೇನಾದ್ರೂ ಕಾಳಜಿ ಇದ್ದಿದ್ರೆ ಪ್ರಜೆಗಳ ಪರವಾಗಿ ಬಂದು ಇವತ್ತು ಮಳೆ ಬಗ್ಗೆ ನೆರೆ ಬಗ್ಗೆ ಮನೆಗಳ ಬಗ್ಗೆ ಜನರ ಬಗ್ಗೆ ಜಾನುವಾರುಗಳ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಸತತವಾಗಿ ಮಳೆ ನೀರಿಂದ ಇವತ್ತು ಮಳೆ ನೀರಿನಿಂದ ಇವತ್ತು ಮಳೆಗಳು ಮುಚ್ಚ ಅದ್ರ ಬಗ್ಗೆ ಚರ್ಚೆ ಮಾಡದೆ ಇವತ್ತು ಸದನದ ಕಾರ್ಯಕಲಾಪಗಳನ್ನ ಮೊಟ್ಟು ಕೊಡುವಂತ ಎಲ್ಲ ಪ್ರಯತ್ನ ಏನು ನಡೀತಾ ಇದೆ ಇದು ನಿಜವಾಗ್ಲೂ ಕೂಡ ಕ್ಷುಲ್ಲಕವಾದಂತ ಒಂದು ನಡವಳಿಕೆ ಈ ಒಂದು ಪಕ್ಷದ ಸರ್ಕಾರದ ಏನು ನಡೀತಾ ಇದೆ ಅದನ್ನ ತೀವ್ರವಾಗಿ ಗಳಿಸಿ ಸರ್ಕಾರ ಇವತ್ತು ರಾಜ್ಯದ ಪ್ರಜೆಗಳ ಪರವಾಗಿ ಅವರ ನೆರವುಗಾಗಿ ಇವತ್ತು ಪ್ರಜೆಗಳಿಗೋಸ್ಕರ ನಮ್ಮ ಸರ್ಕಾರ ತಯಾರಾಗಿದ್ದು ಮಾಡಕ್ಕೆ ಇದ್ದಾರೆ ಮಾಡಬೇಕು ಅಂತ ಹೇಳಿ ಅಲ್ಲ ಏಡಿ ಅಂತವಾಗಿ ಶಿವಗಂಗಾ ಶಿವಗಂಗಾ